ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ನಿನ್ನ ಕೃಪಾ ಸಮಯಕ್ಕಾಗಿ ನಿನಗೆ ಕೃತಜ್ಞತೆಯಿಂದ ದೀನತೆಯಿಂದ ನಾವು ತಲೆ ಬಾಗುತ್ತೇವೆ. ಕಾರಣ ಉದ್ದೇಶ ನೀನು ತಿಳಿದಾತನು. ಜನ್ಮವನ್ನ ತಾಳಿದಿಂದ ತನ್ನ ಜೀವನವನ್ನು ಸಾಗಿಸುತ್ತಾ ಐವತ್ತು ಸಂವತ್ಸರಗಳನ್ನು ಕಳೆಯುವ ಕೃಪೆ ನಿನ್ನ ಆಶೀರ್ವಾದದಿಂದಲೇ, ನಿನ್ನ ಅನುಗ್ರಹದಿಂದಲೇ. ಪ್ರಿಯ ನಮ್ಮ ಸಹೋದರ, ನಿನ್ನ ಪುತ್ರನ ಆದಂಥ ಮರೆಪ್ಪ ಮರೆಪ್ಪಗೋಳವರನ್ನ ನಡೆಸಿದಂಥ ದೇವರು ನೀನು. ಅವರ ಜನನದಿನದ ಅಂಗವಾಗಿ ಪ್ರಾರ್ಥನಾ ಕೂಟವಾಗಿ ನಾವಿಲ್ಲಿ ನೆರೆದು ಬಂದಿದ್ದೇವೆ. ಪ್ರಿಯ ಅವರ ಧರ್ಮಪತ್ನಿ ಮತ್ತು ಮಗ ಇಬ್ಬರ ತಂದೆ ತಾಯಿಂದಿರನ್ನು, ಒಡ ಹುಟ್ಟಿದರನ್ನು, ಕುಟುಂಬವನ್ನು ಕೂಡ ನೀನು ಆಶೀರ್ವಾದ ಮಾಡಿ ಅವರ ಜನನ ದಿನವನ್ನ ಈ ಐವತ್ತನೆಯ ವರುಷದ ಸುಸಂದರ್ಭದಲ್ಲಿ ಶುಭ ಕೋರುವುದಕ್ಕಾಗಿ, ಪ್ರಾರ್ಥಿಸುವುದಕ್ಕಾಗಿ, ಹಾರೈಸುವುದಕ್ಕಾಗಿ ನಾವೆಲ್ಲರೂ ಏಕ ಮನಸ್ಸಿನಿಂದ ನೆರೆದು ಬಂದಿದ್ದೇವೆ. ಅದಕ್ಕಾಗಿ ನಿನಗೆ ಸ್ತೋತ್ರ ನಾವು ಸಲ್ಲಿಸ್ತೇವೆ. ಪೂರ್ವಭಾವಿಯಾಗಿ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳುವಲ್ಲಿ ಎಲ್ಲರ ನೀನು ಆಶೀರ್ವದಿಸಿ ಪರಾಮರ್ಶಿಸಿದ್ದಕ್ಕಾಗಿ ಸ್ತೋತ್ರ. ಇಲ್ಲಿ ನಡೆಯುವ ಪ್ರಾರ್ಥನಾ ಕೂಟದಲ್ಲಿ ವಿಶೇಷವಾಗಿ ನಿನ್ನನ್ನೇ ಆತುಕೊಂಡು ಆಶ್ರಯಿಸಿಕೊಂಡು ನಿನ್ನ ಪ್ರಸನ್ನತೆ ಹೊಂದಿದವರಾಗಿ ಈ ಪ್ರಾರ್ಥನಾ ಕೂಡ ನಡೆಯಲಿಕ್ಕಾಗುವಂತೆ ಸಹಾಯ ನೀಡು. ಪ್ರಿಯ ಮರ್ಯಪ್ಪನವರ ಎಲ್ಲ ಕುಟುಂಬದ ಪ್ರಿಯರು ಮತ್ತು ಗಣ್ಯರು ಮತ್ತು ಇಲ್ಲಿ ನೆರೆದು ಬಂದಂತ ಎಲ್ಲ ಸಹೋದರ ಸಹೋದರಿಯರ ಮಕ್ಕಳನ್ನು ಆಶೀರ್ವಾದ ಮಾಡಿ ನಿನ್ನ ಕೃಪೆಯಿಂದ ಈ ಕಾರ್ಯಕ್ರಮವನ್ನ ಪ್ರಾರ್ಥನಾ ಪೂರ್ವಕವಾಗಿ ನೀನು ನಡೆಸಿಕೊಡೆಂದು ನಿನ್ನ ದಿವ್ಯವಾದ ನಾಮದಲ್ಲಿ ಧೀರ ಮನಸ್ಸಿಂದ ಬೇಡಿದ್ದೇವೆ ದೇವರೇ, ಆಮೇನ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ.
ದಯವಿಟ್ಟು ಇಲ್ಲಿವರೆಗೂ ಸಾವಧಾನವಾಗಿ ಈ ಒಂದು ಕಾರ್ಯಕ್ರಮವನ್ನ ನೀವೆಲ್ಲರೂ ಆ, ವೀಕ್ಷಿಸಿದ್ದೀರಿ ಮತ್ತು ನೆರವೇರಿಸಿಕೊಟ್ಟಿದ್ದೀರಿ. ದಯವಿಟ್ಟು ಮೊದಲನೇದಾಗಿ ಆ, ತಾಲೂಕಾ ಮಟ್ಟದ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ, ಶುಭ ಕೋರ್ಬೇಕಾಗಿ ಕೇಳಿಕೊಳ್ತೇವೆ.
ದಯಮಾಡಿ.
ಇರ್ಬೋದು. ಅದೇ ರೀತಿಯಾಗಿ ಇನ್ನೂ ಅನೇಕ ಜನ ಮಹಿಳೆಯರು ಬಂದಿದ್ದಾರೆ, ಅವರನ್ನು ಸಹ ನಾವು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿಯಾಗಿ ನಮ್ಮ ಸಭೆಯ ಹಿರಿಯರಾಗಿರುವಂತಹ ರಮೇಶ್ ಕಾಕಾ ಕೋಆಪರೇಟಿವ್ ಬ್ಯಾಂಕ್.
ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ಬಂದಿದ್ದೀರಿ. ಅದೇ ರೀತಿಯಾಗಿ ಮೂಡತಿಯಾಗಿ ಎನ್ ಎಸ್ ಎಫ್ ಕಚೇರಿಯಿಂದ ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿ ಅವರ ದಂಡಾಧಿಕಾರಿ ದಂಡಾಧಿಕಾರಿಗಳ ದಂಡಾಧಿಕಾರಿಗಳು ಮತ್ತು ಅವರ ಕಾರ್ಯ ಕಾರ್ಯಾಲಯದ ಸಿಬ್ಬಂದಿಯವರು ಬಂದಿದ್ದೀರಿ. ಅವರಿಗೂ ಸಹ ನಾವು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇವೆ. ಬಂದಿರುವಂತ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನ ಮರ್ಯಾಪಗೋಳ ಕುಟುಂಬದ ಪರವಾಗಿ ಮಾಡಿರ್ತೇವೆ. ಬಂದಿರುವಂತ ಎಲ್ಲರೂ ಅವರಿಗೆ ಹರಿಸುವುದರ ಮೂಲಕವಾಗಿ ಅಜಿತನ ಮನೆಗೆ ಒಂದು ಸಿಬ್ಬಂದಿ ವರ್ಗದವರು ಬಂದಿದ್ದೀರಿ, ಅವರನ್ನು ಸಹ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತೇವೆ. ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಬಂದಿದ್ದೀರಿ, ಚೇತನ್ ಗುರಿಹುಲಿಯರಾಗಿರ್ಬೋದು, ಇನ್ನು ಅನೇಕ ಬಂದಿದ್ದೀರಿ, ನಿಮಗೂ ಸಹ ನಾವು ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತೇವೆ. ಅದೇ ರೀತಿಯಾಗಿ ಶಿಕ್ಷಕರ ಸಂಘದ ಅನೇಕ ಪದಾಧಿಕಾರಿಗಳು ಬಂದಿದ್ದೀರಿ, ನಿಮಗೂ ಸಹ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತೇವೆ. ದಯವಿಟ್ಟು ವೇದಿಕೆ ಮೇಲೆ ಸ್ವಲ್ಪ ಎಲ್ಲರೂ ವರ್ತಿಸಬೇಕಾಗಿ ಕೇಳ್ತೇವೆ.
ಹಲೋ ಮರ್ಯಪ್ಪಣ್ಣ ಅಭಿಮಾನಿಗಳೆಲ್ಲ ಯಾರು ಹಾಗೆ ಹೋಗ್ಬಾರ್ದು, ಎಲ್ಲರೂ ಊಟ ಮಾಡ್ಕೊಂತ ಹೋಗ್ಬೇಕಾಗತ್ತೆ.
ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ರಿ ದಯವಿಟ್ಟು.
ಹಲೋ ಮರ್ಯಪ್ಪಣ್ಣ ಅಭಿಮಾನಿಗಳು ಎಲ್ಲಾರು ಹಾಗೆ ಹೋಗ್- ಯಾರು ಹಾಗೆ ಹೋಗ್ಬಾರ್ದು, ಊಟ ಮಾಡ್ಕೊಂತ ಹೋಗ್ಬೇಕಂತೆ.